ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಕ್ಕಳಿಗೆ ಟ್ರಾö್ಯಕ್ ಸೂಟ್ ವಿತರಣೆ ಮಾಡಲಾಯಿತು. ಭದ್ರಾವತಿ ತಾಲೂಕಿನ ಹುಣಸೆಕಟ್ಟೆ ಜಂಕ್ಷನ್ನಲ್ಲಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಈ ಟ್ರಾö್ಯಕ್ ಸೂಟ್ಗಳನ್ನು ನೀಡಲಾಯಿತು. ಬರೋಬ್ಬರಿ 150 ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಲಾಯಿತು. ರಕ್ಷಣಾ ವೇದಿಕೆಯವರ ಈ ಕಾರ್ಯಕ್ಕೆ ಮಕ್ಕಳು ಹರ್ಷ ವ್ಯಕ್ತಪಡಿಸಿದರು. ಇನ್ನು ಸಂಘಟನೆಯವರ ಈ ಕಾರ್ಯ ಮೆಚ್ಚುಗೆಗೆ ಪಾತ್ರವಾಯಿತು.
ನಾವು ಸಂಪಾದಿಸಿದ ಶ್ರೀಮಂತರಲ್ಲ, ಶ್ರೀ ಇವರಿಗೆ ಇಂದು ನಮ್ಮ ಶಾಲೆಯ ಸ್ವಾಗತಿಸಲಿದ್ದಾರೆ.
ಶಿವಮೊಗ್ಗ ಶ್ರೀಯುತ ಸೇನೆಯ ಶಾಲೆಯ ಪರವಾಗಿ.
All of you sit down.
ಆದಂತಹ ಶ್ರೀಮತಿ ಅನಿತಾ ಮೇರಿ.
ಈಗ ಸಮವಸ್ತ್ರ ವಿತರಣಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ.
ಏನು ಇವತ್ತಿನ ಕಾರ್ಯಕ್ರಮ ಏನು?
ಇವತ್ತು ಹುಣಸಘಟ್ಟ ಒಂದು ಸರ್ಕಾರಿ ಶಾಲೆಗೆ ಇಡೀ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಯೂನಿಫಾರ್ಮ್, ಉಚಿತವಾಗಿ ಯೂನಿಫಾರ್ಮ್ ಕೊಡೋಂಥ ಕೆಲಸ ಆನಂದಣ್ಣ ಯಂಗ್ ಬ್ರಿಗೇಡ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಯುವಸೇನೆ ವತಿಯಿಂದ ನಡೆಸಿದ್ದೀವಿ. ಇಲ್ಲಿ ಶಿಕ್ಷಕರು ಮತ್ತು SDMC ಸದಸ್ಯರು ಆಮೇಲೆ ಎಲ್ಲರನ್ನೂ ಭಾರಿ ಆತ್ಮೀಯವಾಗಿ ಬರಮಾಡಿಕೊಂಡು ಶಾಲಾ ಮಕ್ಕಳಿಗೆ ಏನು ಯೂನಿಫಾರ್ಮ್ ಕೊಡೋಂಥ ಕೆಲಸ ಏನಿದೆ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದ್ದಾರೆ. ತುಂಬ ಖುಷಿಯಾಯಿತು. ಆಮೇಲೆ ಇದೇ ಥರ ಸಂಘಟನೆಯವರು,
ಸರ್ಕಾರಿ ಶಾಲೆಗೆ ಯಾಕೆ ಕೊಡಬೇಕು ಅಂತ ಅನಿಸ್ತು ನಿಮಗೆ?
ಯಾಕಂದರೆ ಸರ್ಕಾರಿ ಶಾಲೆಗಳೇನಿದೆ ಈ ಖಾಸಗಿ ಶಾಲೆಗಳ ದರ್ಬಾರ್ನಿಂದ ಅಳಿವಿನ ಅಂಚಿಗೆ ಬಂದ್ಬಿಟ್ಟಿದೆ. ಯಾರನ್ನೂ ಸರ್ಕಾರಿ ಶಾಲೆಗಳತ್ತ ಕಣ್ಣಿನ ಸಮೇತ ನೋಡ್ತಾ ಇಲ್ಲ, ಎಲ್ಲ ಮಕ್ಕಳನ್ನು ಖಾಸಗಿ ಶಾಲೆಗೆ ಸೇರಿಸ್ತಾ ಇದ್ದಾರೆ. ಹಂಗಾಗಿ ಸರ್ಕಾರಿ ಶಾಲೆ ಇದು, ಈ ಸರ್ಕಾರಿ ಶಾಲೆ ಏನಿದೆ ಕುವೆಂಪು ವಿಶ್ವವಿದ್ಯಾಲಯ ದತ್ತು ಪಡೆದಿದೆ. ಆಮೇಲೆ ಬೋಧನಾ ವಲಯ ಇರ್ಬೋದು ಮತ್ತು ಸ್ವಚ್ಛತೆ ಇರ್ಬೋದು ಭಾರಿ ಚೆನ್ನಾಗಿದೆ. ಹಂಗಾಗಿ ಇದೊಂದು ಮಾದರಿ ಶಾಲೆ ಆಗಿರೋದ್ರಿಂದ ಈ ಮಾದರಿ ಶಾಲೆಯನ್ನು ನೋಡಿಕೊಂಡು ಇನ್ನೂ ಹೆಚ್ಚಿನ ಸಂಘಟನೆಗಳು, ಇನ್ನೂ ಸರ್ಕಾರಿ ಶಾಲೆಗಳು ಶಿವಮೊಗ್ಗ ನಗರದಲ್ಲಿ ಬೇಕಾದಷ್ಟಿದೆ. ಅಂಥ ಶಾಲೆಗಳಿಗೆ ಸಮವಸ್ತ್ರಗಳನ್ನು ಕೊಡೋದಾಗಲಿ ಮತ್ತು ಅದನ್ನು ಅಭಿವೃದ್ಧಿ ಪಡಿಸೋಂಥ ಕೆಲಸಗಳು ಮಾಡಬೇಕು, ಮಾಡಿ ಮುಂದ್ಗಡೆ ಬರಬೇಕು ಮತ್ತು ಸರ್ಕಾರಿ ಶಾಲೆಗೆ ಹೆಚ್ಚಿನ ಮಕ್ಕಳನ್ನು ಸೇರಿಸೋಂಥ ಕೆಲಸಗಳು ನಿರಂತರವಾಗಿ ನಡಿಬೇಕು ಅಂತೇಳಿ ನಾವು ಈ ಮುಖಾಂತರ ಒಂದು ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತವಾಗಿ ಸಮವಸ್ತ್ರ ಕೊಡ್ತಾ ಇದ್ದೀವಿ. ಆದರೆ ಕನ್ನಡ ಸಾಹಿತ್ಯ ಪರಿಷತ್ತವರು ತುಂಬ ಜನ ಇದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ ಅವ್ರ ಕೆಲಸಗಳನ್ನು ಮಾತ್ರ.
ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಣಸೆಕಟ್ಟೆಯ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಂದು ನಾವು ನಮ್ಮ ಶಾಲೆಗೆ ಅಂದರೆ ಸರ್ಕಾರಿ ಶಾಲೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೇನೆ ಶಿವಮೊಗ್ಗ ಇವರಿಂದ ಸಮವಸ್ತ್ರ ವಿತರಣಾ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಾರಿ ಶಾಲೆಗಳ ಬಗ್ಗೆ ಮೂಗು ಮುರಿಯೋರೇ ಜಾಸ್ತಿ. ಶಾಲೆ ಏನಪ್ಪ ಗೌರ್ಮೆಂಟ್ ಕೊಡುತ್ತೆ ಬಿಡು ಅನ್ನೋ ಭಾವನೆ ಇರ್ತಿತ್ತು. ಆದರೆ ಕೊಡುಗೈ ದಾನಿಗಳಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರೆಲ್ಲರೂ ಸೇರಿ, ಅಧ್ಯಕ್ಷರು ಸದಸ್ಯರು ಎಲ್ಲ ಸೇರಿ ನಮ್ಮ ಶಾಲೆ ಎಲ್ಲ ಮಕ್ಕಳಿಗೂ ಸುಮಾರು 150 ಮಕ್ಕಳಿಗೆ ಸಮವಸ್ತ್ರವನ್ನು, ಟ್ರ್ಯಾಕ್ ಶೂಟನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ SDMC, ಗ್ರಾಮಸ್ಥರು, ಪೋಷಕರು ಹಾಗೂ ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಇದೇ ರೀತಿ ಅವರ ಕೊಡುಗೈ ದಾನಿ ಕೈ ದೊಡ್ಡದಾಗ್ತಾ ಹೋಗಲಿ, ಎಲ್ಲ ಸರ್ಕಾರಿ ಶಾಲೆಗಳನ್ನು ಗುರುತಿಸಿ ಇದು ಈ ರೀತಿಯ ಅನೇಕ ಬೇರೆ ಬೇರೆ ರೀತಿಯ ಸೇವೆಗಳನ್ನು ಮಾಡಲಿ. ದೇವರು ಅವ್ರಿಗೆಲ್ಲ ಆಯುಸ್ಸು ಆರೋಗ್ಯ ಕೊಟ್ಟು ಅಂಥ ದೊಡ್ಡ ಮನಸ್ಸನ್ನು ಇನ್ನೂ ದೊಡ್ಡದಾಗಿ ಮಾಡಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಏಯ್,
ಎಲ್ಲರಿಗೂ ನಮಗೆ ಬಟ್ಟೆ ಟ್ರಾö್ಯಕ್ ಸೂಟ್ ಕೊಟ್ಟಿದ್ದಕ್ಕೆ ನಮಗೆ ತುಂಬ ಸಂತೋಷವಾಗಿದೆ. ಬಡ ಮಕ್ಕಳಿಗೆ ತುಂಬ ಅನುಕೂಲವಾಗಿದೆ. ಹೀಗೆ ಮುಂದೆ ಎಲ್ಲರಿಗೂ ಸಹಾಯ ಮಾಡುತ್ತಾ ಇರಲಿ ಎಂದು.
ಎಷ್ಟು ನಿಮ್ಮ ಶಾಲೆಯಲ್ಲಿ ಎಷ್ಟು ಜನ ಇದ್ದೀರಿ?
150.
50 ಜನ.
ಇವತ್ತೇನು ಈ ಸ್ಕೂಲಿಗೆ, ಸರ್ಕಾರಿ ಸ್ಕೂಲಿಗೆ ಸಮವಸ್ತ್ರ ಹಂಚುವ ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ದೀವೋ ಅದು ತುಂಬ ಯಶಸ್ಸಾಗಿ ನಡೆದಿದೆ. ಅವರು ಈ ಕಾರ್ಯಕ್ರಮಕ್ಕೆ ಉದ್ದೇಶ ಅಂದರೆ ಶಾಲಾ ಮಕ್ಕಳಿಗೆ ಬಟ್ಟೆ ಇರಲಿಲ್ಲ ಸರಿಯಾಗಿ.
ಏನು ಉದ್ದೇಶ?
ಅಂದರೆ ವಾರದಲ್ಲಿ ಒಂದೇ ದಿವಸ ಅದೇ ಬಟ್ಟೆ ಹಾಕ್ಕೊಂಡೇ ಬರಬೇಕು, ಬೇರೆ ಚೇಂಜಸ್ ಬಟ್ಟೆ ಯಾವುದೂ ಇರಲಿಲ್ಲ. ಶನಿವಾರ ಮಾತ್ರ ಒಂದು ಸ್ವಲ್ಪ ಚೇಂಜಸ್ ಬಟ್ಟೆ ಇರಲಿ ಅಂತ ಹೇಳಿ ಶಾಲಾ ಶಿಕ್ಷಕರು ಸ್ವಲ್ಪ ಮನವಿ ಮಾಡಿದರು ನಮ್ಮ ಹತ್ರ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ಕೂಡ ಇದನ್ನು ಗಮನಕ್ಕೆ ತಗೊಂಡು ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಹಿಡಿದು ಆನಂದಣ್ಣ ಬ್ರಿಗೇಡ್ಸ್ ಅಂತ ಇದ್ದಾರೆ, ಅವರು ಗೌರ್ಮೆಂಟ್ ಎಂಪ್ಲಾಯ್ ಆಗಿರೋದ್ರಿಂದ ಅವರು ಕೈಯಲ್ಲಾದಷ್ಟು ಸಹಾಯವನ್ನು ಮಾಡಿದ ಮೇಲೆ ನಾವು ಆ ಬಟ್ಟೆ ವಸ್ತ್ರ ಸಮವಸ್ತ್ರಗಳನ್ನು ಖರೀದಿಕೊಂಡು ಬಂದು ಇವತ್ತು ಮಕ್ಕಳಿಗೆ ವಿತರಣೆಯನ್ನು ಮಾಡಿದ್ದೀವಿ.
ಇಂದು ಹಾಗೆ ಇಂದು ನಮ್ಮ ಮೇಲೆ ನಂಬಿಕೆ ಇಟ್ಟು. ರೀತಿಯಲ್ಲಿ ನಾವು.